ನಮಸ್ಕಾರ ಕನ್ನಡಿಗರ, ಈಗಾಗಲೇ ರಮ್ಯಾ, Divyaspandana ಮತ್ತು ದರ್ಶನ್ ಮತ್ತು ದರ್ಶನ್ಗಳ ಅಭಿಮಾನಿ
ಇವ್ರನ್ನ ಹಿಂಗೆ ನಾ ಬೆಳೆಸಿರೋದು ಅವ್ರ ಅಪ್ಪ ಅಮ್ಮ ಅಂತ.
ಅಂದರೆ ಡಿ ಬಾಸ್ನ ಅಭಿಮಾನಿಗಳು ಕನ್ನಡದಂತೆ ಚರ್ಚೆಯಲ್ಲಿದ್ದಾರೆ.
ಸಿ, ದರ್ಶನ್ಗೂ ನನ್ಗೂ there is nothing actually.
ಕಳೆದ ವರ್ಷ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರೇಣುಕಸ್ವಾಮಿ ಎಂಬಾತನನ್ನ ದರ್ಶನ್ ಮತ್ತು ದರ್ಶನ್ನ ಸ್ನೇಹಿತರು ಸೇರಿ ಹತ್ಯೆಗೊಳಗಾಗಿಸಿ ಅವರ ಕುಟುಂಬದವರನ್ನ ಅನಾಥವನ್ನಾಗಿಸಿ ಮಾಡಿದ್ದರು. ಇದರ ರೀಸನ್ ಒಂದೇ, ಪವಿತ್ರ ಗೌಡಗೆ ಅಶ್ಲೀಲವಾದ ಮೆಸೇಜ್ಗಳನ್ನ, ಸಂದೇಶಗಳನ್ನ ಕಳಿಸಿದ್ದಕ್ಕೆ ದರ್ಶನ್ ಮತ್ತು ದರ್ಶನ್ನ ಸ್ನೇಹಿತರು ಸೇರಿ ರೇಣುಕಸ್ವಾಮಿಗೆ ಹತ್ಯೆಗೊಳಗಾಗಿಸುತ್ತಾರೆ. ಇದರ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಹದಿಮೂರರಂದು ದರ್ಶನ್ ಮತ್ತು ದರ್ಶನ್ನ ಸಹ ಆರೋಪಿತರು ಜೈಲಿನಿಂದ ತಾತ್ಕಾಲಿಕವಾಗಿ ಬಿಡುಗಡೆಯನ್ನು ಮಾಡ್ತಾರೆ. ಜೈಲಿನಿಂದ ಏನ್ ತಾತ್ಕಾಲಿಕವಾಗಿ ಬಿಡುಗಡೆ ಮಾಡ್ತಾರೆ, ಅದರಲ್ಲಿ ಹೈಕೋರ್ಟ್ ಈ ಆದೇಶವನ್ನು ಹೊರಡಿಸ್ತಾರೆ. ಸಾಕ್ಷಿಗಳ ನಂಬಿಕಸ್ತತೆ, ತನಿಖೆ ವಿಳಂಬ ಮತ್ತೆ ಇತ್ಯಾದಿಗಳನ್ನು ಉಲ್ಲೇಖಿಸುತ್ತದೆ. ಸುಪ್ರೀಂ ಕೋರ್ಟ್ ಹೈಕೋರ್ಟ್ನ ವಿರುದ್ಧ ಟೀಕೆ ಮಾಡ್ತದೆ ಇದಂತ ಡಿಸಿಷನ್ ಅಂತ. ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಸುಪ್ರೀಂ ಕೋರ್ಟ್ ಅನೌಚಿತ ನಿರ್ಧಾರ ಎಂದು ಹೈಕೋರ್ಟ್ಗೆ ತಿಳಿಸುತ್ತದೆ. ಸಾಕ್ಷಿದಾರರ ಹೇಳಿಕೆ ನೀಡುವಲ್ಲಿ ವಿಳಂಬ ಏಕೆ ಅಂತ ಪ್ರಶ್ನಿಸುತ್ತದೆ. ಸಿಸಿಟಿವಿ, ಕಾಲ್ ರೆಕಾರ್ಡ್ ಮತ್ತೆ ಫಾರೆನ್ಸಿಕ್ ರಿಪೋರ್ಟ್ಗಳನ್ನು ಯಾಕೆ ನೀವು ಕಡೆಗಣಿಸ್ತಾ ಇದ್ದೀರಾ ಅಂತ, ಹತ್ಯೆಯು ಪೂರ್ವಯೋಜಿತವೋ ಇಲ್ಲವೋ ಅಂತ ನಿರ್ಧಾರವಿಲ್ಲದೆ ಹೇಗೆ ಜಾಮೀನನ್ನು ಕೊಟ್ಟಿದ್ದೀರಾ ಅಂತ ಹೈಕೋರ್ಟ್ಗೆ ಪ್ರಶ್ನಿಸುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಆರರಂದು ಕರ್ನಾಟಕ ಸರ್ಕಾರವು ಸುಪ್ರೀಂ ಕೋರ್ಟ್ಗೆ ಒಂದು ಅರ್ಜಿಯನ್ನ, ಒಂದು ಮನವಿಯನ್ನ ಸಲ್ಲಿಸುತ್ತದೆ. ಹೈಕೋರ್ಟ್ ನೀಡಿದ ಜಾಮೀನನ್ನು ರದ್ದುಗೊಳಿಸಲು ಕರ್ನಾಟಕ ಸರ್ಕಾರವು ಸುಪ್ರೀಂ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸುತ್ತದೆ. ಸರ್ಕಾರದ ವಕೀಲರು ಕೂಡ ಹೇಳ್ತಾರೆ, ಈ ಪ್ರಕರಣವು ಗಂಭೀರವಾಗಿ ಇರಬೇಕಾಗಿತ್ತು. ಹೈಕೋರ್ಟ್ ತೋರಿದ ಶಂಕಾತ್ಮಕ ನಿರ್ಧಾರವು ನ್ಯಾಯ ವ್ಯವಸ್ಥೆ ಮೇಲೆ ನಂಬಿಕೆಗೆ ಧಕ್ಕೆಯಾಗಿದೆ ಎಂದು ಸರ್ಕಾರದ ವಕೀಲರು ಕೂಡ ಈ ರೀತಿಯಲ್ಲಿ ಹೇಳ್ತಾರೆ. ಈಗ ದರ್ಶನ್ ಅವರು ಜಾಮೀನು ಮಂಜೂರು ಮಾಡಿ ಹೊರಬಿದ್ದಿದ್ದಾರೆ ಮತ್ತೆ ಜೈಲಿನಲ್ಲಿ ಇಲ್ಲ, ಹೊರಗೆ ಇದ್ದಾರೆ. ಆದರೆ ಸುಪ್ರೀಂ ಕೋರ್ಟ್ ಈ ಜಾಮೀನನ್ನು ರದ್ದುಗೊಳಿಸುವ ಪ್ರಯತ್ನದಲ್ಲಿದೆ, ರದ್ದುಗೊಳಿಸಬಹುದು. ನಂತರ ಪ್ರತಿಯೊಂದು ಜೀವಿಗೂ ಜೀವಿಸುವ ಅಧಿಕಾರವಿದೆ ಮತ್ತೆ ತನ್ನ ಜೀವವನ್ನು ಬೇರೆಯವರೊಂದಿಗೆ ಅನಾವಶ್ಯಕವಾಗಿ ಕಳೆದುಕೊಳ್ಳುವುದು ತನಗೆ ಬೇರೆಯವರಿಂದ ಆದಂಥ ಒಂದು ದೊಡ್ಡ ಹಾನಿ ಅಥವಾ ದೊಡ್ಡ ಅನ್ಯಾಯ ಅಂತ ಹೇಳ್ಬೋದು. ನಟರ ವ್ಯವಸ್ಥೆಯಲ್ಲಿ ಅವರ ಫ್ಯಾನ್ಸ್ಗಳು ಕೂಡ ಇರ್ತಾರೆ, ಅವರ ಸಪೋರ್ಟಿಗೆ ಇರ್ತಾರೆ. ಅದೇ ಒಂದು ಅಮಾಯಕ ವ್ಯಕ್ತಿಯಾಗಿದ್ದರೆ ಅವನಿಗೆ ಯಾರು ಕೂಡ ಸಪೋರ್ಟಿಗೆ ನಿಂತ್ಕೊಳ್ಳೋದಿಲ್ಲ. ಅವರು ಎಷ್ಟು ಅನ್ಯಾಯ ಮಾಡಿದರೆ ಅದು ಅನ್ಯಾಯ ಆಗಿರುತ್ತದೆ. ಅದೇ ದೊಡ್ಡ ವ್ಯಕ್ತಿ, ಫ್ಯಾನ್ಸ್ ಬೇಸ್ ಇರುವಂಥ ವ್ಯಕ್ತಿಗಳು ಈ ರೀತಿ ಅನ್ಯಾಯವನ್ನು ಮಾಡಿದರೆ ಅವರಿಗೆ ಅದು ನ್ಯಾಯನ ಅಂತ ಕಾಣಿಸ್ತದೆ. ಇನ್ಸ್ಟಾಗ್ರಾಮ್ ಸ್ಟೋರಿ ಮೂಲಕ ಪ್ರಶ್ನಿಸ್ತಾರೆ ಮತ್ತು ಅವರ ಫ್ಯಾನ್ಸ್ಗಳಿಗೆ ಬಂದು ಇವಳನ್ನು ಡೆತ್ ಥ್ರೆಟ್ಸ್ ಮತ್ತು ಇತರೆ ಬೇಡವಾದ ಮೆಸೇಜ್ಗಳನ್ನು ಮಾಡಿ ಅವಳಿಗೆ ಟಾರ್ಚರ್ನ ಕೊಡ್ತಾರೆ. ಕರ್ನಾಟಕ ಮಹಿಳಾ ಆಯೋಗದಿಂದ ಅವಳು ಕೂಡ ಒಂದು ನೋಟಿಸ್ ಕೂಡ ಜಾರಿ ಮಾಡ್ತಾಳೆ ಪೊಲೀಸ್ ಸ್ಟೇಷನ್ಗೆ. ಈಗ ಏನೇನು ಇನ್ಸ್ಟಾಗ್ರಾಮಲ್ಲಿ ಆನ್ಲೈನಲ್ಲಿ ಥ್ರೆಟ್ ಬರ್ತಾ ಇದೆ ಅದರ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತೆ ಕೂಡ ಅವಳು ಮನವಿಯನ್ನು ಸಲ್ಲಿಸ್ತಾಳೆ. ನಾನು ಇತರೆ ಫ್ಯಾನ್ಸ್ಗಳಿಗೆ ಹೇಳಿಕ್ಕೆ ಇಷ್ಟಪಡ್ತೇನೆ, ರಮ್ಯಾ, ದರ್ಶನ್ ಹಾಗೂ ಕೋರ್ಟ್, ಹೈಕೋರ್ಟ್ ಏನಿದೆ ಅವರವರ ಡಿಸಿಷನ್ ಮತ್ತು ಅವರವರ ದುಡ್ಡಿನ ಬಲದಿಂದ ಅವರು ಆಟವನ್ನು ಆಡ್ಕೊಳ್ತಾರೆ. ಸೊ ನೀವೇನು ಫ್ಯಾನ್ಸ್ ಇದ್ದೀರಾ, ನೀವು ಬೆಂಗಳೂರಲ್ಲಿ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ದುಡಿದು ನಮ್ಮ ಜೀವನವನ್ನು ನಡೆಸ್ತೇವೆ, ನಾನು ಕೂಡ ಸೇಮ್ ಅದೇ ರೀತಿ. ಸೊ ಅದಕ್ಕೋಸ್ಕರ ತಮ್ಮ ಜೀವನವನ್ನು ಫ್ಯಾನ್ಸ್ ಆಗಿರಿ, ಫಿಲ್ಮ್ ನೋಡಿ ಎಂಜಾಯ್ ಮಾಡಿ, ಮುಗೀತು ಅಷ್ಟೇ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ತನಕ ಬಾಯ್ ಬಾಯ್.